ಇನ್ನು ಕೆಲವರು ಮಗು ಮಾಡಿಕೊಳ್ಳಲು ನಿವೇದಿತಾ ಒಪ್ಪಿಕೊಳ್ಳದಿದ್ದಕ್ಕೆ
ನನಗೂ ನಿಮಗೂ ಒಂದ್ ಡಜನ್ ಮಕ್ಕಳಾಗೋ ಟೈಮ್ ಬರುತ್ತೆ ಅನ್ಕೊಂಡೆ, ಆ ಟೈಮ್ ಬರ್ಲೇ ಇಲ್ಲ.
ಸೋಚ್ ಸೋಚ್ ಸೋಚ್
ಏನಾಗ್ಬೇಕಾಗಿತ್ತು?
ಬಿಗ್ ಬಾಸ್ ಜೋಡಿ chandan shetty ಮತ್ತು ನಿವೇದಿತಾ ಗೌಡ ಡಿವೋರ್ಸ್ ವಿಚಾರ ರಾಜ್ಯದಲ್ಲಿ ಸಾಕಷ್ಟು ಚರ್ಚೆಯಾಗ್ತಾ ಇದೆ.
ಇದ್ಯಾವ ಮಹಾ ಸಮಸ್ಯೆಯನ್ನು ಮಹಾರಾಜರವರೆಗೂ ತಂದಿರಿ.
ಕೆಲ ನಟ ಸೃಜನ್ ಲೋಕೇಶ್ ಹೆಸರನ್ನ ತಳುಕು ಹಾಕಿದ್ದಾರೆ.
ಯಾರು ಹೇಳಿದ್ರು ನಿಂಗೆ?
ಯಾರು ಹೇಳಿದ್ರು ಅಂದ್ರೆ
ನಿನ್ನ ಎಲ್ಲಿ ಮಚ್ಚು?
ಏನ್ ನಿನ್ನೊಬ್ಬನೇ ಮಚ್ಕೊಂಡಿರೋದು? ಏನ್ ನಿನ್ ಬುದ್ಧಿ ಗೊತ್ತಿಲ್ಲ ಅನ್ಕೊಂಡ? ಹಿಂಗೆ ಮಾಡ್ತಾ ಇದ್ರೆ ಚೆನ್ನಾಗಿರಕ್ಕಿಲ್ಲ.
ಈ ಎಲ್ಲಾ ಬೆಳವಣಿಗೆಗಳ ನಡುವೆ ಪ್ರಶಾಂತ್ ಸಂಬರ್ಗಿ ಅವರು ಸ್ಫೋಟಕ ಸಂಗತಿಯೊಂದನ್ನ ಬಿಚ್ಚಿಟ್ಟಿದ್ದಾರೆ.
ಕೋಳಿ ಚಿನ್ನದ ಮೊಟ್ಟೆ ಇಡುತ್ತೆ ಅಂತ ಅದ್ರ ಹೊಟ್ಟೆನೆ ಕುಯ್ದು ನೋಡೋ ಜಾಣತನ ಇದು.
ನನ್ನ ಮತ್ತು ನಿವೇದಿತಾ ಗೌಡ ನಡುವೆ ಹೊಂದಾಣಿಕೆ ಆಗ್ತಾ ಇಲ್ಲ, ಒಟ್ಟಿಗೆ ಜೀವನ ನಡೆಸಲು ಸಾಧ್ಯವಾಗ್ತಾ ಇಲ್ಲ, ನಮಗೆ ಎಲ್ಲವೂ ನಿಮಗೆ ಗೊತ್ತಾಗುತ್ತದೆ ಎಂದು chandan shetty ಹೇಳಿದ್ರು.
ಅದಕ್ಕೆ ಮೈಕ್ ಹಾಕೊಂಡು ಊರ್ ತುಂಬಾ ಕೂಗ್ಬಿಡು, ಅಂಡ್ರ್ ಬೇವರ್ಸಿ.
ಮೊದ್ಲೇ ಎಡ್ಬಿಡಂಗಿ ಜೀವನ ಸೂತ್ರ ಬೇರೆ ಕಿತ್ತೋಗಿದೆ. ಎಲ್ಲೋಗ್ ಬೀಳ್ತೀನೋ, ಏನ್ ಹಾಕ್ತೀನೋ, ಉಳಿತೀನೋ ಇಲ್ವೋ ಒಂದು ಗೊತ್ತಿಲ್ಲ ಕಣ.
ಬೆನ್ಸ್ ಹಿಂದೆ ಹೋಗಿರುವಂತಹವರು ಮತ್ತು ದುಡ್ಡಿನ ಹಿಂದೆ ಹೋಗಿರುವವರು ಯಾರು ಅಂತ ಕರ್ನಾಟಕದ ಜನತೆಗೆ ಗೊತ್ತಾಗತ್ತೆ.
ಇದು ನಾನು ಫಸ್ಟ್ ಟೈಮ್ ಕೊಡ್ತಾ ಇರೋದು.
ಇನ್ನು ಕೆಲವರು ಮಗು ಮಾಡಿಕೊಳ್ಳಲು ನಿವೇದಿತಾ ಒಪ್ಪಿಕೊಳ್ಳದಿದ್ದಕ್ಕೆ ಇಬ್ಬರ ನಡುವೆ ವೈಮನಸ್ಸು ಉಂಟಾಗಿದೆ ಅಂತ ಇದ್ದಾರೆ.
ನನಗೂ ನಿಮಗೂ ಒಂದ್ ಡಜನ್ ಮಕ್ಕಳಾಗೋ ಟೈಮ್ ಬರುತ್ತೆ ಅನ್ಕೊಂಡೆ, ಆ ಟೈಮ್ ಬರ್ಲೇ ಇಲ್ಲ.
You are really great.
Nivedita ಕೊಟ್ಟ ರೀಸನ್ಸ್ ಏನು ಅನ್ನೋಂಥ ಕುತೂಹಲ ಇರುವಂಥದ್ದು ಮೇಡಮ್.
ಬಹಳ ಜಾಣ್ಮೆಯಿಂದ ಬಹಳ ಅದ್ಭುತವಾಗಿ ಎಕ್ಸ್ಟ್ರಾರ್ಡನರಿ ಚಿಂತನೆಯನ್ನ ಮಾಡಿ
ಅವ್ರು ಹೇಳಿದಿಷ್ಟೇ,
ನಿನ್ ದಾರಿ ನಿನ್ಗೆ, ನನ್ ದಾರಿ ನನ್ಗೆ.
ಮೆಚ್ಯೂರ್ಡ್ ಡಿಸಿಷನ್ ಟೇಕನ್, ಮೆಚ್ಯೂರ್ ಆಗಿ ಒಂದು ಅಡಲ್ಟ್ ಹೇಗೆ ಡಿಸಿಷನ್ ತಗೊಳ್ತಾರೆ ಆ ಥರ ಇಬ್ರು ತಗೊಂಡಿದ್ದಾರೆ.
ಏನ ನೀವ್ ಅನ್ಕೊಂಡಿರೋ ಸಾಧು ಮನುಷ್ಯ ನಾನಲ್ಲ. ನೀವೇನೇನ್ ಆಸೆಗಳನ್ನ ಬಿಡಬೇಕು ಅಂದ್ರೋ ಆ ಎಲ್ಲಾ ಆಸೆಗಳು ನಮಗೆ ಸ್ವಲ್ಪ ಜಾಸ್ತಿನೇ ಇದೆ.
ಅಭಿಮಾನಿ ದೇವರುಗಳು ತಪ್ಪು ತಿಳ್ಕೊಂಡ್ಬಿಡ್ತಾರೆ.
ನೀವು ಸಿಗೋದಿಲ್ಲ ಅಂತ ನನ್ಗೇನ್ ಬೇಜಾರಿಲ್ಲ ರೀ. ನಾನು ಇಡೀ ಲೈಫಲ್ಲಿ ನಿಮ್ ಜೊತೆ ಕಳೆದ್ನಲ್ಲ ಈ ನಾಲ್ಕು ದಿನ, ಅಷ್ಟು ಸಾಕು.
ಇದ್ರ ಮೇಲೆ ನನ್ಗೆ ಇನ್ನೇನ್ ಹೇಳಕ್ಕೂ ಗೊತ್ತಾಯ್ತಾ ಇಲ್ಲ. ನಿಮ್ಮಿಬ್ಬರು ಕೊನೆವರೆಗೂ ಚೆನ್ನಾಗಿಟ್ಟಿರ್ಲಿ, ಒಳ್ಳೇದಾಗ್ಲಿ. ಹೋಗ್ಬಿಟ್ಟು ಬರ್ತೀನಿ.
ಮೀಸೆ, ಬೆಳಿಗ್ಗೆಯಿಂದ ನಿನ್ನೇನೇನೋ ನಾನು ಅಂದ್ಬಿಟ್ಟೆ, ಬೈದ್ಬಿಟ್ಟೆ, ಬೇಜಾರ್ ಮಾಡ್ಕೊಂಬಿಟ್ಯಾ?
ಎಲ್ಲೆಲ್ಲೂ ಉಂಟೆ ನೋಡ, ನೀನ್ ನಮ್ಮ ಅಣ್ಣಿದ್ದಂಗೆ ಹಿರಿಯರೇನಾರು ಬೋದ್ರೆ ಬದುಕಕ್ಕೆ ಅಂತ ತಿಳ್ಕೊಳ್ಳೋ ಅವೇಗ್ ನನ್ ಮಗನೇ ಅಂತ ನಮ್ಮ ಅಪ್ಪ ಹೇಳಿ ಸತ್ತೋಗ್ಬಿಟ್ಟವ್ನೆ.
ಅಲ್ವಾ ಮತ್ತೆ? ಅದಕ್ಕೆ ನನ್ನ ಮಗನೇ ಕೂತ್ಕಣ.